ರಸ್ತೆ ಮಧ್ಯದಲ್ಲಿದ್ದ ಉಬ್ಬು ಬೈಕ್ ಸವಾರನಿಗೆ ಸಮಯಕ್ಕೆ ಕಾಣಿಸದೆ ಭೀಕರ ಅಪಘಾತಕ್ಕೆ ಕಾರಣವಾಗಿದೆ. ವೇಗವಾಗಿ ಬರುತ್ತಿದ್ದ ಬೈಕ್ ಏಕಾಏಕಿ ರಸ್ತೆ ಉಬ್ಬಿಗೆ ತಾಕಿ ನಿಯಂತ್ರಣ ತಪ್ಪಿಬಿದ್ದ ಪರಿಣಾಮ ಸವಾರ ಗಂಭೀರವಾಗಿ ಗಾಯಗೊಂಡಿದ್ದಾನೆ. ಈ ಘಟನೆ ಸಾರ್ವಜನಿಕರಲ್ಲಿ ಆತಂಕ ಮತ್ತು ಆಕ್ರೋಶವನ್ನು ಉಂಟು ಮಾಡಿದೆ. ಅಪಘಾತ ಸಂಭವಿಸಿದ ಸ್ಥಳದಲ್ಲಿ ಯಾವುದೇ ಮುನ್ನೆಚ್ಚರಿಕಾ ಫಲಕಗಳು, ಬಣ್ಣದ ಗುರುತುಗಳು ಅಥವಾ ಎಚ್ಚರಿಕೆ ಸೂಚನೆಗಳು ಇರಲಿಲ್ಲ ಎಂಬುದು ಅತ್ಯಂತ ವಿಷಾದನೀಯ ಸಂಗತಿ. ಇದು ನೇರವಾಗಿ ನಿರ್ಲಕ್ಷ್ಯ ಮತ್ತು ಹೊಣೆಗಾರಿಕೆಯ ಕೊರತೆಯನ್ನು ತೋರಿಸುತ್ತದೆ. ಇನ್ನು ಈ ಒಂದು ರಸ್ತೆಯನ್ನು ತಿಪ್ಪಗಾನಹಳ್ಳಿಯಿಂದ ಆಂಧ್ರದ ಗಡಿಭಾಗದವರೆಗೂ ಟೋಲ್ನವರು ನಿರ್ವಹಣೆ ಮಾಡುತ್ತಿದ್ದು, ತಿಂಗಳಿಗೆ ಲಕ್ಷಾಂತರ ರೂಪಾಯಿ ಹಣ ತಮ್ಮ ಬೊಕ್ಕಸಕ್ಕೆ ತುಂಬಿಕೊಳ್ಳುತ್ತಿದ್ದಾರೆ ಹೊರತು ರಸ್ತೆ ನಿರ್ವಹಣೆಯಲ್ಲಿ ಸಂಪೂರ್ಣ ವಿಫಲರಾಗಿದ್ದು, ರಸ್ತೆಗಳಲ್ಲಿ ಈ ರೀತಿಯ ಅಜಾಗರೂಕತೆ ಜನರ ಜೀವದ ಜೊತೆ ಆಟವಾಡುವಂತಾಗಿದೆ. ಸ್ಥಳೀಯರು ಹಲವು ಬಾರಿ ರಸ್ತೆಯ ದುಸ್ಥಿತಿಯ ಬಗ್ಗೆ ದೂರು ನೀಡಿದರೂ ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಂತೆ ವರ್ತಿಸುತ್ತಿದ್ದಾರೆ ಎಂಬ ಆರೋಪಗಳು ಕೇಳಿಬರುತ್ತಿವೆ. ಈ ಒಂದು ವೃತ್ತದಲ್ಲಿ ಹಲವು ಅಪಘಾತಗಳು ಈ ಹಿಂದೆ ನಡೆದಿದೆ, ಸಾವು ನೋವುಗಳು ಕೂಡ ಸಂಭವಿಸಿದೆ. ಆಗ ಮೂರು ರಸ್ತೆ ಉಬ್ಬು ಹಾಕಿದ್ದರು. ಬೈಕ್, ಆಟೋ, ಇತರೆ ವಾಹನಗಳಿಗೆ ತೊಂದರೆ ಆಗುತ್ತಿತ್ತು. ಈಗ ಒಂದೇ ಹುಬ್ಬು ದೊಡ್ಡದಾಗಿ ಹಾಕಿದ್ದಾರೆ, ವಾಹನಗಳು ನಿಲುಗಡೆ ಆಗುತ್ತಿದೆ. ಆದರೆ ಅಲ್ಲಿ ಯಾವುದೇ ಸೂಚನೆ ಫಲಕ ಇಲ್ಲ. ರಸ್ತೆಯ ಉದ್ದಕ್ಕೂ ಬಣ್ಣದ ಗುರುತುಗಳು ನಾಪತ್ತೆಯಾಗಿವೆ. ಇದರಿಂದ ರಸ್ತೆ ಯಾವುದು ಎಂಬುದೇ ತಿಳಿಯದೆ ಅಪಘಾತಗಳು ಹಿಂದೂಪುರ ಬೆಂಗಳೂರು ರಸ್ತೆಯಲ್ಲಿ ರಾತ್ರಿ ಸಮಯದಲ್ಲಿ ಹೆಚ್ಚಾಗಿ ಆಗುತ್ತಿದೆ. ಇದರಿಂದ ಹಲವಾರು ಕೈಕಾಲು ಕಳೆದುಕೊಂಡ್ರೆ ಮೃತಪಟ್ಟಿರುವವರು ಬಹಳಷ್ಟು ಮಂದಿ ಇದ್ದಾರೆ. ಇದಕ್ಕೆ ಯಾರು ಹೊಣೆ ಎನ್ನುತ್ತಾರೆ ಜಯ ಕರ್ನಾಟಕ ಸಂಘಟನೆಯ ಉಪಾಧ್ಯಕ್ಷ ಮಹದೇವ್.
ಬೈಪಾಸ್ ರಸ್ತೆಯ ವೇಮನ ವೃತ್ತದಲ್ಲಿ ಕಳೆದ ಆರು ತಿಂಗಳ ಹಿಂದೆ ಒಂದು ಆಕ್ಸಿಡೆಂಟ್ ಆಗಿತ್ತು. ಆ ಆಕ್ಸಿಡೆಂಟ್ ಆಗಿದ್ದರಿಂದ ಇಲ್ಲಿ ರಸ್ತೆ ಉಬ್ಬುಗಳು ಎಲ್ಲ ಹಾಕಬೇಕು ಅಂತಂದೇಳಿ ಇಲ್ಲಿ ಸ್ಥಳೀಯರೆಲ್ಲನೂ ಇದು ಮಾಡಿದಾಗ ಆ ರಸ್ತೆ ಉಬ್ಬುಗಳನ್ನ ಅಳವಡಿಸಿದ್ರು. ಆ ರಸ್ತೆ ಉಬ್ಬುಗಳು ಯಾವ ಥರ ಇತ್ತು ಅಂದರೆ ಎರಡು ಮೂರು ಹಾಕಿದ್ರು. ಆ ಎರಡು ಮೂರು ಇದ್ದಿದ್ದರಿಂದ ದ್ವಿಚಕ್ರ ವಾಹನಗಳು, ಆಟೋಗಳು ಹೋಗ್ಬೇಕಾದ್ರೆ ಸ್ವಲ್ಪ ಕಷ್ಟಕರವಾಗಿತ್ತು. ಆ ಥರ ಉಬ್ಸನ್ನ ಈಗ ಎಲ್ಲ ಒಂದು ಮಾಡಿಬಿಟ್ಟಿದ್ದಾರೆ. ಒಂದು ದಪ್ಪನದ್ದು ಒಂದೇ ಒಂದು ರಸ್ತೆ ಉಬ್ಬನ್ನು ಅಳವಡಿಸಿದ್ದಾರೆ. ಅಳವಡಿಸಿರೋದ್ರಿಂದ ಈಗ ಚೆನ್ನಾಗಿದೆ. ಬಟ್ ಆದರೆ ಒಂದು ಬಿಳಿ ಪಟ್ಟಿ ಹಾಕಿಲ್ಲ, ಒಂದು ರೈಟ್ ಒಂದು ಲೈಟ್ ರಿಫ್ಲೆಕ್ಟಿಂಗ್ ಲೈಟಿಂಗ್ ಇಲ್ಲ, ಮತ್ತು ಅದರಲ್ಲಿ ತೊಂದರೆ ತುಂಬ ಅನುಭವಿಸ್ತಾ ಇದ್ದಾರೆ. ನಮ್ಮ ಸ್ನೇಹಿತರೊಬ್ಬರು ಮೊನ್ನೆ ರಾತ್ರಿ ಬಂದುಬಿಟ್ಟು ಅದು ರಸ್ತೆ ಉಬ್ಬಿದೆ ಅಂತ ಗೊತ್ತಾಗದೆ ಎಗರಿಸಿ ಬೈಕಲ್ಲಿ ಅನಾಹುತ ಆಗಿದೆ. ಈ ಥರ ತುಂಬ ಸುಮಾರು ಕಡೆಗೆಲ್ಲ ಇದೆ. ಆ ಥರ ಇಲ್ಲಿ ಒಂದು ಬಿಳಿ ಪಟ್ಟಿ ಅಳವಡಿಸಿಲ್ಲ ಅಂಶಗಳಿಗೆಲ್ಲನೂ, ಒಂದು ರಿಫ್ಲೆಕ್ಟಿಂಗ್ ಲೈಟಿಂಗ್ ಹಾಕಿಲ್ಲ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬೇಗನೆ ಇದ್ರ ಬಗ್ಗೆ ಮನೋ ಮನವೊಲಿಸಿ ಇದ್ರ ಬಗ್ಗೆ ಗಮನ ಹರಿಸ್ಬೇಕಾಗಿ ನಮ್ಮಲ್ಲಿ ಮನವಿ ಮಾಡ್ಕೋತಾ ಇದ್ದೀವಿ.
ತಮ್ಮ ಹೆಸರು ಸರ್?
ಮಹಾದೇವ್ ಅಂತೇಳಿ ಸರ್.
ಇನ್ನು ಪೊಲೀಸ್ ಇಲಾಖೆ ವತಿಯಿಂದ ರಸ್ತೆ ಸುರಕ್ಷಿತ ಅಭಿಯಾನ ಮಾಡುತ್ತಿದ್ದೇವೆ. ಸವಾರರಿಗೆ ಹೆಲ್ಮೆಟ್ ಧರಿಸಲು ಸಾರ್ವಜನಿಕ ಸ್ಥಳದಲ್ಲಿ ಈಗಾಗಲೇ ಇಲಾಖೆ ವತಿಯಿಂದ ತಿಳಿಸಲಾಗಿದೆ. ಈ ಒಂದು ಘಟನೆಗೆ ಸಂಬಂಧಿಸಿದಂತೆ ಟೋಲ್ನವರ ಜೊತೆ ಮಾತನಾಡಿದ್ದೇವೆ. ಸೂಚನಾ ಫಲಕಗಳು ಮತ್ತು ಬಣ್ಣದ ಗುರುತುಗಳು ಹಾಕಲು ತಿಳಿಸಲಾಗಿದೆ ಎನ್ನುತ್ತಾರೆ ನಗರ ಠಾಣೆ ಪಿಎಸ್ಐ ಗೋಪಾಲ್. ಕೂಡಲೇ ರಸ್ತೆ ಹುಬ್ಬುಗಳನ್ನು ಸರಿಪಡಿಸಿ ಅವುಗಳಿಗೆ ಬಣ್ಣ ಹಚ್ಚಬೇಕು ಹಾಗೂ ಸರಿಯಾದ ಸೂಚನಾ ಫಲಕಗಳನ್ನು ಅಳವಡಿಸಬೇಕು ಹಾಗೂ ಹೊಣೆಗಾರರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂಬುದು ಸಾರ್ವಜನಿಕರ ಒತ್ತಾಯವಾಗಿದೆ. Pradeep, E news TV, Gauribidanur.